ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಭಗವತೆ ವಾಸುದೇವಾಯ ನಮಃ. ಓಂ ತತ್ಸತ್. ಹರೇ ಕೃಷ್ಣ ಹರೇ ಕೃಷ್ಣ. ನಮಸ್ಕಾರ ಎಲ್ರಿಗೂ. ನಾನು ಆರ್ ಕೆ ರಾವ್. ಇಲ್ಲಿ ಕೋಲಾರದಲ್ಲಿ, ಕರ್ನಾಟಕದ ಕೋಲಾರದಲ್ಲಿ ನೆರ್ನಹಳ್ಳಿಯಲ್ಲಿರುವ ಕಿಂಗ್ಡಮ್ ಎಜುಕೇಷನ್ ಟ್ರಸ್ಟ್ ಇದರ ಅಂತರ್ಗತ ಬರುವಂಥ ಶ್ರೀ ಸತ್ಯಸಾಯಿ ಓಲ್ಡ್ ಏಜು ಜ್ಞಾನ ಮಂದಿರ, ಯೋಗ ಮಂದಿರ. ಇಲ್ಲಿ ನಾವು ಕೆಲವು ಮುಖ್ಯವಾದ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಇಟ್ಕೊಂಡದ್ದು. ಅದರ ಪ್ರಕಾರ ಬೆಳಿಗ್ಗೆ ಬ್ರಾಹ್ಮಿ ಸಮಯದಲ್ಲಿ ಕೃಷ್ಣ ಪ್ರಾರ್ಥನೆ, ನಾರಾಯಣ ಪ್ರಾರ್ಥನೆ, ಆಮೇಲೆ ಪ್ರಾಣಾಯಾಮ, ಓಂಕಾರ ಮತ್ತು ನಮ್ಮ ಉತ್ತಮ ಆರೋಗ್ಯಕ್ಕಾಗಿ ಕೆಲವು ಮುದ್ರೆಗಳು. ಆನಂತರ ಸಾಯಂಕಾಲ ಗೋಧೂಳಿ ಲಗ್ನದ ನಂತರ ಸತ್ಯಸಾಯಿ ಭಜನೆ, ನಾರಾಯಣ ಭಜನೆ ಇತ್ಯಾದಿ. ಆಮೇಲೆ ಭಗವದ್ಗೀತೆಯ ತಿರುಳಿನ ತಿರುಳಿನ ಬಗ್ಗೆ ತಿಳುವಳಿಕೆ. ಆ ಪ್ರಕಾರ ನಿನ್ನೆವರೆಗೆ ಅಧ್ಯಾಯ ಐದರಲ್ಲಿ ಆರನೇ ಶ್ಲೋಕದವರೆಗೆ ನಾವು ನೋಡಿದ್ದೀವಿ ನಿನ್ನೆ. ಇನ್ನೀಗ ಏಳನೇ ಶ್ಲೋಕ. ಆರನೇ ಶ್ಲೋಕದಲ್ಲಿ ಹೇಳ್ತಾರೆ, ಸನ್ಯಾಸಿಗಳಲ್ಲಿ ಎರಡು ವರ್ ಎರಡು ವರ್ಗಗಳಿವೆ ಅಂತ. ಒಂದು ಮಾಯಾವಾದಿ ಸನ್ಯಾಸಿಗಳು ಮತ್ತು ವೈಷ್ಣವ ಸನ್ಯಾಸಿಗಳಂತ. ಮಾಯಾವಾದಿ ಸನ್ಯಾಸಿಗಳಂದರೆ ಊಹಾತ್ಮಕ ಸನ್ಯಾಸಿಗಳು, ಇಲ್ಲಿ ಊಹೆ ಮಾಡಿಕೊಂಡು ಅವರ ಕೃಷ್ಣ ಪ್ರಜ್ಞೆಯಲ್ಲಿ ಇರುವುದಿಲ್ಲ ಅವರು. ಇನ್ನು ವೈಷ್ಣವ ಸನ್ಯಾಸಿಗಳಂದರೆ ಸಂಪೂರ್ಣ ಕೃಷ್ಣ ಪ್ರಜ್ಞೆಯಿದ್ದು ಕಾರ್ಯ ಮಾಡುವಂಥವರು. ಈಗ ಏಳನೇ ಶ್ಲೋಕ. ಯೋಗಯುಕ್ತ ವಿಶುದ್ಧ ಆತ್ಮ ವಿಜಿತ ಆತ್ಮ ಜತ ಇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರ್ವನ್ ಅಪಿ ನ ಲಿಪ್ಯತೆ. ಅಂದರೆ ಯಾರು ಭಕ್ತಿಯಿಂದ ಕರ್ಮ ಮಾಡುವವರು ಶುದ್ಧ ಆತ್ಮನೋ ಅಥವಾ ಮನಸ್ಸನ್ನು ಇಂದ್ರಿಯಗಳನ್ನು ನಿಯಂತ್ರಿಸುವನೋ ಅವನು ಎಲ್ಲರಿಗೂ ಪ್ರಿಯ ಪ್ರಿಯದನ ಪ್ರಿಯವಾದನವು ಮತ್ತು ಅವನಿಗೆ ಎಲ್ಲರೂ ಪ್ರಿಯರಾದವರು. ಅವನು ಕರ್ಮವನ್ನು ಮಾಡುತ್ತಿದ್ದರೂ ಅವುಗಳಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಯಾರು ಕೃಷ್ಣ ಪ್ರಜ್ಞೆಯಲ್ಲಿ ಯಾರಿರ್ತಾರ, ಭಕ್ತಿಯಿಂದ ಕರ್ಮ ಮಾಡ್ತಾರೋ ಅವರು ಯಾವ ಕೃಷ್ಣ ಪ್ರಜ್ಞೆಯಲ್ಲಿ ಇದ್ದಿರ್ತಾರೆ ಮತ್ತು ಅವರಿಗೆ ಯಾವುದೇ ಶತ್ರುಗಳಿಲ್ಲ ಅಂತ ಹೇಳ್ತಾರೆ. ಅವರು ತನ್ನನ್ನು ತಾನು ಪ್ರೀತಿಸ್ತಾರೆ, ಅದೇ ರೀತಿ ಎಲ್ಲರನ್ನೂ ಅವರು ಪ್ರೀತಿಸ್ತಾರೆ. ಮುಖ್ಯವಾಗಿ ಈ ಮನುಷ್ಯ ಜನ್ಮದಲ್ಲಿ ತಮ್ಮನ್ನು ತಾವು ಪ್ರೀತಿಸಲಿಕ್ಕೆ ಶುರು ಮಾಡಬೇಕು. ತಾನು ಎಲ್ಲರಲ್ಲೂ ಒಬ್ಬನು, ಎಲ್ಲರಲ್ಲೂ ಒಳ್ಳೆಯವನು ಅಂತ ತ ಪ್ರತಿಯೊಬ್ಬರು ಇದನ್ನು ಮಾಡ್ತಿದ್ರೆ ತಾ ಎಲ್ಲರನ್ನೂ ಅವರವರು ಪ್ರೀತಿಸಲಿಕ್ಕೆ ಅದೊಂದು ದಾರಿಯಾಗುತ್ತೆ. ಎಲ್ಲರನ್ನೂ ಪ್ರೀತಿಸ್ತಾನೆ ಕೃಷ್ಣ ಪ್ರಜ್ಞೆಯಲ್ಲಿರುವವನು. ಕೃಷ್ಣ ಪ್ರಜ್ಞೆಯಿಂದ ಮುಕ್ತಿ ಮಾರ್ಗದಲ್ಲಿರುವವನು ಎಲ್ಲ ಜೀವಿಗಳಿಗೂ ಪ್ರಿಯನಾದವನು ಮತ್ತು ಎಲ್ಲ ಜೀವಿಗಳು ಅವನಿಗೆ ಪ್ರಿಯರು. ಇದಕ್ಕೆ ಅವನ ಕೃಷ್ಣ ಪ್ರಜ್ಞೆಯೇ ಕಾರಣ.
ಮರದ ಎಲೆಗಳು ಮತ್ತು ಕೊಂಬೆಗಳು ಹೇಗೆ ಮರದಿಂದ ಬೇರೆಯಲ್ಲೋ ಹಾಗೆ ಕೃಷ್ಣ ಪ್ರಜ್ಞೆಯಲ್ಲಿ ಒಬ್ಬನಿಗೆ ಮಾನವ ಜೀವಿಯು ಕೃಷ್ಣನಿಂದ ಬೇರೆಯಲ್ಲ. ಮರದ ಬೇರಿಗೆ ನೀರನ್ನೆರೆದರೆ ಎಲ್ಲ ಎಲೆಗಳಿಗೂ ಕೊಂಬೆಗಳು ನೀರು ದೊರೆತರೆ ದೊರೆತ ದೊರೆಯುತ್ತದೆ ಅಥವಾ ಹೊಟ್ಟೆಗೆ ಆಹಾರವನ್ನು ಒಯ್ದರೆ ಶಕ್ತಿಯೂ ದೊರೆಯುತ್ತದೆ, ದೇಹಕ್ಕೆ ಲಭ್ಯವಾಗುತ್ತದೆ ಎಂದು ಅವನಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಮರಕ್ಕೆ ನೀರೆರುತ್ತೇವೆ ನಾವು, ಎಲೆಗಳಿಗೆ ಮೇಲೆ ಮೇಲೆ ನೀರೆರೆದ್ರೆ ಪ್ರಯೋಜನ ಇಲ್ಲ. ಮರದ ಬೇರಿಗೆ ನೀರೆರೆದ್ರೆ ಅದೇ ನೀರು ಎಲ್ಲ ಕೊಂಬೆ ಗೆಲ್ಲುಗಳಿಗೆ ಹೋಗುತ್ತೆ, ಎಲೆಗಳಿಗೆ ಹೋಗುತ್ತೆ. ಇದರ ಅರ್ಥ. ಕೃಷ್ಣ ಪ್ರಜ್ಞೆಯಲ್ಲಿ ಕೆಲಸ ಮಾಡುವ ಎಲ್ಲರಿಗೂ ಸೇವಕನಾದ್ದರಿಂದ ಎಲ್ಲರಿಗೂ ಅವನಲ್ಲಿ ಬಹುಪ್ರೀತಿ, ತೃಪ್ತಿಯಾಗುವುದರಿಂದ ಅವನ ಪ್ರಜ್ಞೆಯು ಪರಿಶುದ್ಧವಾಗಿರುತ್ತದೆ. ಅವನ ಪ್ರಜ್ಞೆಯು ಪರಿಶುದ್ಧವಾದ್ದರಿಂದ ಅವನ ಮನಸ್ಸು ಸಂಪೂರ್ಣ ಹಿಡಿತದಲ್ಲಿರುತ್ತದೆ. ಕೃಷ್ಣ ಪ್ರಜ್ಞೆಯಲ್ಲಿರುವ ಅವನ ಮನಸ್ಸು ಸಂಪೂರ್ಣವಾಗಿ ಹಿಡಿತದಲ್ಲಿರುತ್ತವೆ. ಅಂದರೆ ಯಾವುದೇ ವಿಷಯಕ್ಕೂ ಅವನು ಗೊಂದಲಕ್ಕೆ ಒಳಗಾಗುವುದಿಲ್ಲ. ಮತ್ತು ಅವನ ಮನಸ್ಸು ಹಿಡಿತದಲ್ಲಿ ಇರುವುದರಿಂದ ಅವನ ಇಂದ್ರಿಯಗಳು ಹಿಡಿತದಲ್ಲಿರುತ್ತವೆ. ಮನಸ್ಸು ಯಾವಾಗ ಹಿಡಿತದಲ್ಲಿರುತ್ತಾ ತನ್ನ ಇಂದ್ರಿಯಗಳು ಹಿಡಿತದಲ್ಲಿರುತ್ತವೆ. ಮತ್ತು ಅವನು ಯಾವಾಗಲೂ ಕೃಷ್ಣನಲ್ಲಿ, ಅವನ ಮನಸ್ಸು ಯಾವಾಗಲೂ ಕೃಷ್ಣನಲ್ಲಿ ನೆಲೆಸಿದ್ದುದರಿಂದ ಅವನು ಕೃಷ್ಣನನ್ನು ಬಿಟ್ಟು ಬೇರೆಡೆಗೆ ತಿರುಗುವಂಥ ಒಂದು ಸಾಧ್ಯತೆ ಇಲ್ಲ. ಕೃಷ್ಣನನ್ನು ಕುರಿತು ವಿಷಯಗಳನ್ನು ಬಿಟ್ಟು ಬೇರೇನನ್ನು ಕೇಳಲು ಅವನಿಗೂ ಅವನಿಗೂ ಇಷ್ಟಪಡುವುದಿಲ್ಲ. ಕೃಷ್ಣನ ಪ್ರಸಾದವನ್ನು ಬಿಟ್ಟು ಕೃಷ್ಣಾರ್ಪಣ ಅಂತ ಹೇಳಿದ ನಂತರನೇ ಅವನು ಪ್ರಸಾದವನ್ನು ತಗೊಳ್ತಾನೆ. ಕೃಷ್ಣ ಪ್ರಸಾದವನ್ನು ಮತ್ತು ಬಿಟ್ಟು ಬೇರೇನನ್ನು ತಿನ್ನಲು ಅವನು ಇಷ್ಟಪಡುವುದಿಲ್ಲ. ಕೃಷ್ಣನಿಗೆ ಸಂಬಂಧ ಇಲ್ಲದಿರುವ ಯಾವ ಸ್ಥಳಕ್ಕೂ ಅವನು ಹೋಗಲು ಇಷ್ಟಪಡುವುದಿಲ್ಲ ಇಷ್ಟಪಡುವುದಿಲ್ಲ. ಆದ್ದರಿಂದ ಅವನ ಇಂದ್ರಿಯಗಳು ಹತೋಟಿಯಲ್ಲಿ ಇರುತ್ತದೆ. ಹಾಗಾದರೆ ಇಲ್ಲೊಂದು ಪ್ರಶ್ನೆ ಅಂದರೆ, ಅರ್ಜುನನು ಇತರನ್ನು ಇತರರನ್ನು ಏಕೆ ನೋಯಿಸಿದ? ಅವನು ಕೃಷ್ಣ ಪ್ರಜ್ಞೆಯಲ್ಲಿ ಇರಲಿಲ್ಲವೇ ಅಂತ ಒಂದು ಪ್ರಶ್ನೆ ಬರುತ್ತದೆ. ಇಲ್ಲಿ ಅದಕ್ಕೆ ಉತ್ತರ ಅಂದರೆ, ಅರ್ಜುನನು ಮೇಲ್ನೋಟಕ್ಕೆ ಮಾತ್ರ ಇತರರನ್ನು ನೋಯಿಸಿದಂತೆ ಕಾಣುತ್ತದೆ. ಏಕೆಂದರೆ ರಣರಂಗದಲ್ಲಿ ನೆರೆ ನೆರೆದಿದ್ದ ಎಲ್ಲರೂ ಪ್ರತ್ಯೇಕ ವ್ಯಕ್ತಿಗಳಾಗಿ ಬದುಕೇ ಇರುತ್ತಿದ್ದರು. ಏಕೆಂದರೆ ಆತ್ಮವನ್ನು ನಾಶ ಮಾಡುವುದು ಸಾಧ್ಯವಿಲ್ಲ. ಯುದ್ಧಕ್ಕೆ ಮುಂಚೆ ಕೃಷ್ಣ ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ, ನೀನೊಂದು ನೆವನ ಅರ್ಜುನ, ನೀನು ಯುದ್ಧ ಮಾಡಬೇಕು, ನೀನೊಂದು ನೆವನ. ಇಲ್ಲಿದ್ದವರು ಕೌರವ ಸೇನೆಯಲ್ಲಿ ಪಾಂಡವರ ಸೇನೆಯಲ್ಲಿ ಇದ್ದವರು ಎಲ್ಲರೂ ಎಲ್ಲರೂ ಸತ್ತು ಹೋಗಿದ್ದಾರೆ, ಎಲ್ಲರೂ ತೀರಿ ಹೋಗಿದ್ದಾರೆ. ಈಗ ಅವರ ಖಾಲಿ ದೇಹ ಮಾತ್ರ ಇದೆ, ಖಾಲಿ ದೇಹವನ್ನು ನಾಶ ಮಾಡಬೇಕು ವಿನಃ ಬೇರೆ ಯಾವುದನ್ನು ನಾಶ ಮಾಡುವ ಅಗತ್ಯ ಇಲ್ಲ ನಿನಗೆ. ಅದರಿಂದ ಯಾವ ತೊಂದರೆ ಯಾವ ಪಾಪವೂ ಬರುವುದಿಲ್ಲ ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಸ್ವತಃ ಅಲ್ಲಿದ್ದ ಕೃಷ್ಣನ ಆಜ್ಞೆಯಂತೆ ಅವನ ಉಡುಪುಗಳು ಮಾತ್ರ ಬದಲಾದವು. ಆದ್ದರಿಂದ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಹೋರಾಡಿದಾಗ ಅರ್ಜುನನು ನಿಜವಾಗಿಯೂ ಹೋರಾಡುತ್ತಾ ಇರಲಿಲ್ಲ. ಅವತನು ಸಂಪೂರ್ಣ ಕೃಷ್ಣ ಪ್ರಜ್ಞೆಯಲ್ಲಿರುತ್ತಾ ಕೃಷ್ಣನ ಆಜ್ಞೆಯನ್ನು ಮಾತ್ರ ನಿರ್ವಹಿಸುತ್ತಿದ್ದ. ಇಂತಹ ಮನುಷ್ಯರು ಕರ್ಮದ ಶಕ್ತಿಗಳ ಪ್ರತೀಕೆಗಳಲ್ಲಿ ಸಿಕ್ಕಿಕೊಳ್ಳುವುದೇ ಇಲ್ಲ. ಇದು ಒಂದು ಬಹಳ ಮುಖ್ಯವಾದಂತಹ ಮಾತು ನಾವು ತಿಳ್ಕೊಳ್ಬೇಕಾದಿದ್ದು ಈ ವಿಷಯಕ್ಕೆ. ಅಂದರೆ ಎಲ್ಲ ಕಾರಣಗಳಿಗೂ ಕಾರಣ ಭಗವಂತ. ಅವನಿಗೆ ಅಂತ್ಯವಿಲ್ಲ, ಆದಿಯೂ ಇಲ್ಲ.
ಮನುಷ್ಯನಿಗೆ ಕೃಷ್ಣ ಪ್ರಜ್ಞೆಯಲ್ಲಿ ಇರುವಾಗ ಯಾವುದೇ ಒಂದು ರೀತಿಯ ತೊಡಕು, ಯಾವುದೊಂದು ರೀತಿಯ ಗೊಂದಲವು ಬರುವುದಿಲ್ಲ. ಇದರ ಅರ್ಥ ಆ ರೀತಿಯಲ್ಲಿ ಬರುತ್ತೆ. ಶ್ಲೋಕ ಎಂಟು ಮತ್ತು ಒಂಬತ್ತು. ನ ಏವ ಕಿಂಚತ್ ಕರೋಮಿ ಇತಿ ಯುಕ್ತ ದೈವಿಕ ಮನೆ ಮನ್ಯೇತ ತತ್ವವಿತ್ ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಶ್ನನ್ ಗಚ್ಚನ್ ಸ್ವಪ್ನನ್ ಶ್ವಸನ್ ಶ್ವಸನ್ ಪ್ರಲಪನ್ ವಿಸ್ವಜನ್ ಗೃಹ್ಣನ್ ಉನ್ನಿಶ್ ಉನ್ಮಿಷನ್ ನಿಮಿಷನ್ ಅಪಿ ಇಂದ್ರಿಯಾಣಿ ಇಂದ್ರಿಯ ಅಧರ್ಥರ್ಷು ವರ್ತಂತೆ ಇತಿ ಧಾರಯನ್. ಅಂದರೆ ಇದು ದೊಡ್ಡ ಶ್ಲೋಕ ಇದು. ದೈವಿ ಪ್ರಜ್ಞೆಯಲ್ಲಿರುವ ಮನುಷ್ಯನು ನೋಡ್ತಿರಬಹುದು, ಕೇಳ್ತಿರಬಹುದು, ಸ್ಪರ್ಶಿಸುತ್ತಾ ಇರಬಹುದು, ಆಘ್ರಾಣಿಸ್ತಾ ಇರ್ಬೋದು, ಅಂದರೆ ತಿನ್ನುತ್ತಿರ್ಬೋದು, ಮಡೆ ಪಡೆ ನಡೆಯುತ್ತಿರ್ಬೋದು, ನಿದ್ದೆ ಮಾಡುತ್ತಿರ್ಬೋದು, ಉಸಿರಾಡುತ್ತಿರ್ಬೋದು. ಆದರೆ ತಾನು ಏನನ್ನೂ ಮಾಡುತ್ತಿಲ್ಲ ಎಂದು ಅವನಿಗೆ ಒಳಗಿನ ಅರಿವು ಅವನಿಗಿರುತ್ತದೆ. ತಾನು ಏನು ಮಾ ಏನನ್ನು ತಾನು ಅಂದರೆ ತಾನು ತಾನು ಅಲ್ಲ, ತಾನು ಏನೂ ಅಲ್ಲ ಎಂಬ ಭಾವನೆ ಅಲ್ಲಿ ಇರುವುದರಿಂದ ತಾನು ಏನನ್ನೂ ಮಾಡ್ತಿಲ್ಲ, ಎಲ್ಲ ಕೃಷ್ಣ ಪ್ರಕ ಕೃಷ್ಣನ ಆಜ್ಞೆಯಂತೆ, ಎಲ್ಲ ಕೃಷ್ಣನ ಮಾತಿನಂತೆ ನಾನು ಮಾಡ್ತಿದ್ದೇನೆ ಅಂತ ಒಂದು ಅರಿವು ಅವನಿಗಿರುತ್ತದೆ. ಏಕೆಂದರೆ ಮಾತನಾಡುವಾಗ, ವಿಸರ್ಜಿಸುವಾಗ ವಿಸರ್ಜಿಸುವಾಗ ಸ್ವೀಕರಿಸುವಾಗ, ಕಣ್ಣನ್ನು ತೆರೆಯುವಾಗ ಅಥವಾ ಮುಚ್ಚುವಾಗ ಇಂದ್ರಿಯಗಳು ತಮ್ಮ ವಿಷಯಗಳಲ್ಲಿ ಪ್ರವ ಪ್ರವರ್ತಿಸುತ್ತವೆ. ತಾನು ಅವುಗಳಿಂದ ದೂರ ಇದ್ದೇನೆ ಎಂದು ಅವನಿಗೆ ತಿಳಿದಿರುತ್ತದೆ. ಇಂದ್ರಿಯಗಳಿಂದ ತಾನು ದೂರ ಇದ್ದೇನೆ, ಇಂದ್ರಿಯ ಇಂದ್ರಿಯದ ಬಗ್ಗೆ ಅವನಿಗೆ ಕಂ ಸಂಪೂರ್ಣವಾಗಿ ಒಂದು ಬಂಧನ ಇರುತ್ತದೆ. ಕರ್ಮಯೋಗ, ಕರ್ಮ ಮಾಡಿ ಕರ್ಮಫಲವನ್ನು ನಿರೀಕ್ಷಿಸಬೇಡಿ ಅಂತ ಹೇಳ್ತಾನೆ. ಎಲ್ಲವನ್ನು ಕೃಷ್ಣನಿಗೆ ಅರ್ಪಿಸಿ ಇಂಥವರಿಗೆ ಇಂಥವರು ತ್ಯಾಗಿ ಅಂತ ಹೇಳ್ತಾರೆ ಅಂತ. ಎಂಥವು ಇದು ಕೃಷ್ಣ ಎಲ್ಲ ಏನು ಕೆಲಸ ಮಾಡಿದರೂ ಅದನ್ನು ಕೃಷ್ಣನಿಗಾಗಿ ಅರ್ಪಣೆ ಮಾಡಬೇಕು. ಕೃಷ್ಣಾರ್ಪಣ ಅಂತ ಎಲ್ಲ ಕೆಲಸ ಮಾಡಿದ ಒಂದು ಆಗಾಗ ನಾನು ಹೇಳ್ತಾ ಇರ್ತೇನೆ. ಒಂದು ಮೆಡಿಸಿನ್ ತಗೊಳ್ಬೇಕಾದ್ರೂ ಕೂಡ ಏನು ಮಾಡಬೇಕಾಗಿದ್ದರೂ ನಾವೊಂದು ಫಸ್ಟ್ ಒಂದು ಕೃಷ್ಣನ ನೆನಪಿಸ್ಕೊಂಡು ನಮಿಸ್ಕೊಂಡು ಕೃಷ್ಣ ಅಂತ ಹೇಳ್ಕೊಂಡು ನಮಿಸ್ಕೊಂಡಿದ್ದರೆ ಅದರಲ್ಲಿ ನಮಗೆ ಒಳ್ಳೆಯದಾಗುತ್ತೆ. ಕೃಷ್ಣ ಪ್ರಜ್ಞೆಯಲ್ಲಿದ್ದರೆ ಯಾವಾಗಲೂ ಅವರಿಗೆ ಯಾವುದೇ ಗೊಂದಲ, ಯಾವುದೇ ಒಂದು ಕಷ್ಟ, ಯಾವುದೇ ಒಂದು ವಿಷಯವನ್ನು ಬರುವುದಿಲ್ಲ ಅಂತ ಇದರ ಅರ್ಥ ಬರುತ್ತೆ. ಇಲ್ಲಿವರೆಗೆ ಶ್ಲೋಕ ಎಂಟರಲ್ಲಿ ಎಂಟರಿಗೆ ಎಂಟರವರೆಗೆ ಮುಗಿದರೆ ಇನ್ನು ನಾಳೆ ಶ್ಲೋಕ ಒಂಬತ್ತರಿಂದ. ಇಷ್ಟವರೆಗೆ ತಾವೆಲ್ಲ ಸರಿಯಾಗಿ ಒಳ್ಳೆಯ ನೆನಪುಗೊಟ್ಟು ಮನಸ್ಸುಗೊಟ್ಟು ಕೇಳ್ತಿದ್ದೀರಿ. ಇನ್ನು ನಾಳೆನೂ ಇದೇ ರೀತಿ ಎಲ್ಲರೂ ದಯವಿಟ್ಟು ಬಂದು ಸಹಕರಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಹರೇ ಕೃಷ್ಣ ಹರೇ ಕೃಷ್ಣ.